ಜೂನಿಯರ್ ಚಿತ್ರದ ವೀಕ್ಷಣೆ ಮಾಡಿದ ವೀಕ್ಷಕರ ಹೇಳಿಕೆ ಅತ್ಯುತ್ತಮವಾಗಿದೆ. ಬೆಂಗಳೂರು ತ್ರಿವೇಣಿ ಚಿತ್ರಮಂದಿರದಲ್ಲಿ ಶತದಿನ ವಿಜಯೋತ್ಸವ ಶತಸಿದ್ಧ. ತಂದೆ ಮಗನ ಬಾಂಧವ್ಯ ನಿರ್ದೇಶಕರ ಕೈಚಳಕದಲ್ಲಿ ಅದ್ಭುತ. ಧನ್ಯವಾದಗಳು ಚಿತ್ರತಂಡಕ್ಕೆ. ನಾಯಕ ನಟ ಕಿರೀಟಿಗೆ ಚಿತ್ರರಂಗದಲ್ಲಿ ಉಜ್ವಲ ಭವಿಷ್ಯವಿದೆ. ಶುಭವಾಗಲಿ ಶಾಸಕರ ಪುತ್ರನಿಗೆ.
ಫಸ್ಟ್ ಮೂವಿ ಅನ್ನೋದಕ್ಕೆ ಜೂನಿಯರ್ ಅಲ್ಲ ಇವರು, ಸೀನಿಯರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಅಮ್ಮ ಹೇಳ್ತಾ ಇದ್ರು ಕಣ್ಣಲ್ಲಿ ನೀರು ಬರ್ತಿದೆ ಅಂತ. ಸಿನಿಮಾ ಗೆದ್ದಿದೆ ಅಂತ ನಮ್ಗೆ ಅನಿಸ್ತಾ ಇದೆ. 100% ಸಿನಿಮಾ ಗೆದ್ದಿದೆ. ಕಿರೀಟಿ ಅವರು ಜೂನಿಯರ್ ಅಂತೂ ಅಲ್ವೇ ಅಲ್ಲ, ಈ ಸಿನಿಮಾ ಮುಖಾಂತರ ಜನಗಳಿಗೆ ಸೀನಿಯರ್ ಆಗಿರ್ತಾರೆ. ಮತ್ತು ಈ ಸಿನಿಮಾದಲ್ಲಿ ತುಂಬ ಅತ್ಯುತ್ತಮವಾಗಿ ಎಲ್ಲ ಸಾಂಗ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ಲಾಸ್ಟ್ವರೆಗೂ ಹಿಡಿದು ಕೂರಿಸಿದೆ ಸಿನಿಮಾ. ಫಸ್ಟ್ ಹಾಫ್ ಒಂಥರ ಇದ್ದರೆ ಸೆಕೆಂಡ್ ಹಾಫ್ ಇನ್ನೂ ಸೂಪರ್ ಆಗಿದೆ. ಜನಗಳನ್ನ ಈ ಮಟ್ಟಕ್ಕೆ ಈ ಫಸ್ಟ್ ಶೋ ಅಲ್ಲೇ ಇಷ್ಟೊಂದು ಜನಗಳಿಗೆ ಈ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ ನಿಜ ಗೊತ್ತಿಲ್ಲ. ನಾನು ತುಂಬ ಅವತ್ತಿಂದ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿದೆ movie. All the best junior, ಎಲ್ರಿಗೂ ಒಳ್ಳೇದಾಗಲಿ. ಒನ್ಸ್ ಅಗೇನ್ ಎಲ್ರಿಗೂ ಒಂದ್ಸಲ ಆಲ್ the best ಹೇಳೋಣ. All the best junior, thank you.
Junior Puneeth Rajkumar ಅಂತೀನಿ ಕಿರೀಟಿ ಅವರಿಗೆ. ಡ್ಯಾನ್ಸು, ಫೈಟು ಜಬರ್ದಸ್ತ್. ಪುನೀತ್ ರಾಜ್ಕುಮಾರ್ ಅವ್ರು ನೋಡ್ದಂಗ ಆತು ಕನ್ನಡ ಫಿಲ್ಮ್ ಇಂಡಸ್ಟ್ರಿ. ಮತ್ತೆ
ಡ್ಯಾನ್ಸ್ ಸಖತ್ ಮಾಡಿದ್ದಾನೆ, ಫಿಲ್ಮ್ ಚೆನ್ನಾಗಿದೆ,
ಭಾರಿ ಫಿಲ್ಮ್, ಒಳ್ಳೆ ಫಿಲ್ಮ್.
ನಂಗೆ ಫಾದರ್ ಅಂಡ್ ಡಾಟರ್ ಸೆಂಟಿಮೆಂಟ್ ಇಷ್ಟ ಆಯ್ತು. ಮೂವಿ ಫ್ಯಾಮಿಲಿ ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಕಿರೀಟಿ ಅವರು ಸೂಪರ್ ಡ್ಯಾನ್ಸರ್, ಒಳ್ಳೆ ಆಕ್ಟರ್. ಒಂದ್ 10-15 ಪಿಕ್ಚರ್ ಮಾಡಿದಾರ ತರ ಆಕ್ಟಿಂಗ್ ಮಾಡಿದಾರೆ ಅವರು. ಅವ್ರನ್ನ ಡ್ಯಾನ್ಸ್ ಮಾಡ್ಬಿಟ್ರಪ್ಪ ಅಂದ್ರೆ ಸೇಮ್ NTR ಮತ್ತು ಜೂನಿಯರ್ ಪುನೀತ್ ರಾಜ್ಕುಮಾರ್ ಮಾಡಿದ್ರು ಅವರು.
ಹೊಸ ನಟ ಅಂದ್ರು ಕೂಡ ಸೀನಿಯರ್ ನಟರು ಮಾಡಿದಂಗೆ ಮಾಡ್ಯಾನ. ಆಮೇಲೆ ಕತೆ, ಹಾಡು, ಡ್ಯಾನ್ಸು ಒಂಥರ ಅಪ್ಪನ ಒಳ್ಳೆ ಪುನಃ ನೆನಪಂಗ.
ಪುನೀತ್ ಬಿಟ್ರೆ ಸೆಕೆಂಡ್ ಇವತ್ತು ಜೂನಿಯರ್ ಅಂದ್ರೆ ತಪ್ಪಾಗಲಾರ್ದು.
ಅಪ್ಪು ಹುಟ್ಟಿ ಬಂದನಂಗ ಒಂದು ಜೂನಿಯರ್.
ಇದರಲ್ಲಿ ಪಾತ್ರ ಮಾಡಿರ್ತಕ್ಕಂಥ ಕಿರೀಟಿ ಏನಿದ್ದಾರೆ ಅವರು ಬಹಳ ಒಳ್ಳೆ ಹಳಬರ್ತಾರ. ಈಗ ಅಲ್ಲಿ ಹಿಂದೆ ಚಿತ್ರ ಮಾಡಿದಂತ ಮಾಡಿದ್ದಾರೆ.
ಚೆನ್ನಾಗೈತೆ ಅಣ್ಣ, ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ ಚೆನ್ನಾಗಿ ಮಾಡಿದ್ದಾರೆ, ಮೂವಿ ಆಕ್ಟಿಂಗ್ ಎಲ್ಲ.